Kalburgi ನಗರದಲ್ಲಿ ಮೊದಲ ಬಾರಿಗೆ ಬಂದಿರತಕ್ಕಂತಹ circus ಗ್ರೇಟ್ ರಾಜ್ ಕಮಲ್ ಸರ್ಕಸ್ ದೇಶ ವಿದೇಶ ಪ್ರಯಾಣ ಮಾಡಿ ನಂತರ ನಿಮ್ಮ ಕಲಬುರಗಿಯಲ್ಲಿ ಮೊದಲನೇ ಬಾರಿಗೆ ಪ್ರತಿದಿನ ಮೂರು ಆಟಗಳು ಪ್ರದರ್ಶನವಾಗುತ್ತಿದ್ದು, ನವೆಂಬರ್ ಹದಿನಾರರಂದು ಕಲಬುರಗಿಯಲ್ಲಿ ಸರ್ಕಸ್ ಪ್ರದರ್ಶನ ಕೊನೆಗೊಳ್ಳಲಿದೆ. ಮತ್ತ್ಯಾಕೆ ತಡ? ನಿಮ್ಮ ಕುಟುಂಬದೊಂದಿಗೆ ಭೇಟಿ ನೀಡಿ ಸರ್ಕಸ್ ವೀಕ್ಷಿಸಬಹುದು. ಕಲಬುರಗಿ ನಗರದ ಖರ್ಗೆ ಪೆಟ್ರೋಲ್ ಬಂಕ್ ಹತ್ರ ಕಲಬುರಗಿ ನಗರದಲ್ಲಿ ಮೊದಲ ಬಾರಿಗೆ ಬಂದಂತಹ ಸರ್ಕಸ್ ಗ್ರೇಟ್ ರಾಜ್ ಕಮಲ್ ಸರ್ಕಸ್ ದೇಶ ವಿದೇಶ ಪ್ರಯಾಣ ಮಾಡಿ ನಂತರ ನಿಮ್ಮ ಕಲಬುರಗಿ ನಗರದಲ್ಲಿ ಮೊದಲನೇ ಬಾರಿಗೆ ಪ್ರತಿದಿನ ಮೂರು ಆಟಗಳು ಪ್ರದರ್ಶನವಾಗುತ್ತಿದ್ದು, ಸರ್ಕಸ್ನ ಕಲಾವಿದರು ಚೈನಾ, ನೇಪಾಳ, ಅಸ್ಸಾಂ ಮತ್ತು ಮಣಿಪುರಗಳಿಂದ ಬಂದಿರುವ ಮಹಿಳೆಯರು ಹಾಗೂ ಪುರುಷ ಕಲಾವಿದರು ಮತ್ತು ಹಾಸ್ಯ ಜೋಕರ್ಗಳಿಂದ ಕಾಮಿಡಿಯನ್ ಶೋ, ಹೊಟ್ಟೆ ಹುಣ್ಣಾಗಿಸುವ ತರಹದ ನಗಿಸುವ ಜೋಕರ್ಗಳು ಇದ್ದಾರೆ. ಮೊದಲನೇ ಆಟ ಮಧ್ಯಾಹ್ನ ಒಂದು ಗಂಟೆಗೆ, ಎರಡನೇ ಆಟ ಮಧ್ಯಾಹ್ನ ನಾಲ್ಕು ಗಂಟೆಗೆ, ಮೂರನೇ ಆಟ ಸಾಯಂಕಾಲ ಏಳು ಗಂಟೆಗೆ ನಡೆಯಲಿದೆ. ಕುಟುಂಬದೊಂದಿಗೆ ನೋಡುವ ಸರ್ಕಸ್ ಇದಾಗಿದ್ದು, ಕಾರ್ ಪಾರ್ಕಿಂಗ್ ಹಾಗೂ ಕ್ಯಾಂಟೀನ್ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಈ ಸರ್ಕಸ್ ನವೆಂಬರ್ ಹದಿನಾರರಂದು ಕಲಬುರಗಿಯಲ್ಲಿ ಸರ್ಕಸ್ ಪ್ರದರ್ಶನ ಕೊನೆಗೊಳ್ಳಲಿದೆ ಎಂದು ಆಯೋಜಕರು ತಿಳಿಸಿದರು.
आपके शहर में सर्कस चल रहा है खरगे सर्कल पे। आ, अभी दो दिन बचा है, कल और परसों दो दिन चलेगा शो। उसके बाद ये सर्कस और कई जगह चली जाएगी। तो जो जो देखने वाले हैं आज आके देख लीजिए।
क्या क्या है आपका
आज कल तीन दिन बचा है, आइए ज़रूर देख लीजिए। डेली तीन शो है इसके। पहला शो एक बजे, आ, दूसरा शो चार बजे, तीसरा शाम के सात बजे। ये तीन दिन रहेंगे, हर दिन तीन शो चलते हैं। ये खरगे सर्कल पे बेलगोंदी पेट्रोल के पास भी चल रहा है सर्कस है, आइए ज़रूर देखिए। और कुछ दिन का मेहमान है, इसके बाद सर्कस चली जाएगी, फिर आपको फिर अफसोस होगा सर्कस हम देखे नहीं है। तो शो का टाइम दोपहर एक बजे और चार बजे और शाम को सात बजे, दो घंटे का शो होता है।
शो का टाइमिंग क्या क्या है? चार।
तो हर मतलब देख सकते हैं बच्चे, बूढ़े, जवान, हर कोई देख सकता है सर्कस को। तो आइए ज़रूर देखिए। और तीन दिन का मेहमान है, आज कल परसों, मतलब इतवार को तीन खेल करने के बाद ये सर्कस आपके शहर से कहीं और जगह चली जाएगी, तो ज़रूर देखिए।
Thank you. आपका नाम?
मेरा नाम अब्दुल करीम।
ನಿಮಗೆ ಉದ್ಯೋಗ ಸಿಗುತ್ತಿಲ್ವಾ? ನಿಮ್ಮ ಕಾಲ ಮೇಲೆ ನಿಂತು ಹಣ ಸಂಪಾದಿಸುವ ಛಲ ಇದೆಯಾ? ನಿಮಗೆ ವಾಹನ ಚಲಾಯಿಸಲು ಬರುತ್ತಾ? ಹಾಗಾದ್ರೆ ಚಿಂತೆ ಯಾಕೆ? ಗ್ರೀವ್ಸ್ ತ್ರೀ ವೀಲರ್ಸ್ ಆಟೋ ಖರೀದಿಸಿ ಸ್ವಾವಲಂಬಿ ಜೀವನ ನಿಮ್ಮದಾಗಿಸಿಕೊಳ್ಳಿ. ಜಿಎಸ್ಟಿ ಕಡಿತದಿಂದ ಕಡಿಮೆ ದರದಲ್ಲಿ ಆಟೋ ಕೊಡಲಾಗುವುದು. ರಮೇಶ್ ಮೋಟಾರ್ಸ್ ವತಿಯಿಂದ ದೀಪಾವಳಿ ಹಬ್ಬಕ್ಕೆ ಫ್ರಿಡ್ಜ್ ಕೂಡ ಕೊಡಲಾಗುವುದು. ಇಎಂಐ ಸೌಲಭ್ಯ ಕೂಡ ಇದೆ. ಮತ್ತ್ಯಾಕೆ ತಡ? ಸ್ವಾವಲಂಬಿ ಜೀವನ ನಡೆಸಲು ಇಂದೇ ಭೇಟಿ ನೀಡಿ ರಮೇಶ್ ಮೋಟಾರ್ಸ್ಗೆ. ನಮ್ಮ ಶಾಖೆಗಳು ಕಲಬುರಗಿ, ಯಾದಗಿರಿ, ಬೀದರ್, ರಾಯಚೂರು ಜಿಲ್ಲೆಯ ನಗರ ಹಾಗೂ ತಾಲೂಕಾ ಮಟ್ಟದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ Ramesh Motors, Humnabad circle, Kalaburagi. Mobile number nine zero three six two eight seven two seven zero ಮತ್ತು double nine eight zero two three four three seven zero.